ಗ್ಯಾಸನ್ನು ಹಚ್ಚದೆ 5 5 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬಹುದಾದಂಥ ಸ್ವೀಟ್ ಇದು. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ. ಮಕ್ಕಳೇನಾದರೂ ಬೇಕು ಅಂತ ಕೇಳಿದಾಗ ಇಮಿಡಿಯೇಟಾಗಿ ಮಾಡಿಕೊಡ್ಬೋದು. ಅಥವಾ ಮನೆಗೆ ಯಾರಾದರೂ ಗೆಸ್ಟ್ಗಳು ಬರ್ತಾ ಇದ್ದಾರೆ, ಸ್ವೀಟ್ ಏನೂ ಇಲ್ಲಪ್ಪ ಮನೆಯಲ್ಲಿ ಅಂತ ಅಂದಾಗ ತಕ್ಷಣಕ್ಕೆ ನೀವು ಈ ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬಿಗಿನರ್ಸ್ ಕೂಡ ನೀವು ಆರಾಮಾಗಿ ಮಾಡ್ಬೋದು, ಮಕ್ಕಳು ಕೂಡ ಟ್ರೈ ಮಾಡ್ಬೋದು. ಯಾವುದೇ ರೀತಿಯಿಂದನೂ ಇದು ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಒಂದು ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. Hello everyone, welcome back to my channel Sahana's Cuisine. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 1 ಕಪ್ಪು ಹುರ್ಗಡ್ಲೆ ಅಥವಾ ಪುಟಾಣಿನ ತೊಗೊಂಡಿದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಈ ಕ್ಲೈಮೇಟಿಂದ ಏನಾದರೂ ಇದು ಸ್ವಲ್ಪ ಮೆತ್ತಗಾಗಿದ್ರೆ ಒಂದೆರಡು ನಿಮಿಷ ಇದನ್ನು ಹುರ್ಕೊಳ್ಬೇಕಾಗತ್ತೆ. ನಾವು ಕಡಲೆ ಬೀಜ ಎಲ್ಲ ಯಾವ ರೀತಿಯಾಗಿ ಹುರ್ಕೊಳ್ತೀವಲ್ಲ ಆ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕು, ಅಂದರೆ ಗರಿ ಗರಿ ಆಗುತ್ತೆ. ನಾನಿಲ್ಲಿ ಹುರ್ಕೊಳ್ತಾ ಇಲ್ಲ, ಯಾಕಂದರೆ ಇದು ಚೆನ್ನಾಗಿದೆ, ಮೆತ್ತಗೇನೂ ಆಗಿಲ್ಲ, ಹೀಗಾಗಿ ನಾನು ಹುರಿತಾ ಇಲ್ಲ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಇದಕ್ಕೆ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ನಂತರ 1 ಕಪ್ ಸಕ್ಕರೆನ ಹಾಕ್ತಾಯಿದ್ದೀನಿ. 1 ಕಪ್ ಹುರ್ಗಡ್ಲೆಗೆ 1 ಕಪ್ ಸಕ್ಕರೆನ ತೊಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏಲಕ್ಕಿ ಪೌಡ್ರ್ ಇಲ್ಲ ಅಂತ ಅಂದರೆ ಒಂದೆರಡು ಏಲಕ್ಕಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಕಿ ಇದ್ರೊಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಇದನ್ನು ನಾವು ಫೈನ್ ಪೌಡ್ರ್ ಮಾಡ್ಕೊಳ್ಬೇಕು, ತರಿ ತರಿಯಾಗಿರಬಾರ್ದು. ಚೆನ್ನಾಗಿ ಗ್ರೈಂಡ್ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಹಿಟ್ಟು ಥರ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಂತರ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಅರ್ಧ ಕಪ್ಪು ತುಪ್ಪನ ಹಾಕ್ತಾಯಿದ್ದೀನಿ. 1 ಕಪ್ ಹುರ್ಗಡ್ಲೆಗೆ ಅರ್ಧ ಕಪ್ ತುಪ್ಪ ಬೇಕಾಗತ್ತೆ. ಇದನ್ನು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ತುಪ್ಪ ಕರಗಿದ್ರೆ ಸಾಕು ಅಷ್ಟೇ. ಸ್ವಲ್ಪ ಬಿಸಿನೂ ಕೂಡ ಆಗಿಲ್ಲ, ಜಸ್ಟ್ ತುಪ್ಪ ಕರಗಿಸಿದ್ದೀನಿ ಅಷ್ಟೇ. ಇವಾಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಇವಾಗ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ವ, ಹುರ್ಗಡ್ಲೆ ಮತ್ತು ಸಕ್ಕರೆ ಏಲಕ್ಕಿ ಪೌಡ್ರನ್ನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಹಿಟ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೀವು ನನಗೆ ಕೇಳ್ಬೋದು, ನೀವು ಸ್ಟಾರ್ಟಿಂಗಲ್ಲಿ ಗ್ಯಾಸನ್ನು ಹಚ್ಚದೆ ಈ ಸ್ವೀಟನ್ನು ಮಾಡ್ಬೋದು ಅಂತ ಹೇಳಿದ್ರಿ, ಇವಾಗ ನೀವು ಗ್ಯಾಸನ್ನು ಹಚ್ಚಿಬಿಟ್ಟೆ ಮಾಡ್ತಾಯಿದ್ದೀರಾ ಅಂತ. ನಾನು ವೀಡಿಯೋಗೋಸ್ಕರ ತುಪ್ಪದ ಮೆಜರ್ಮೆಂಟನ್ನು ನಾನು ನಿಮಗೆ ತೋರಿಸ್ಬೇಕಲ್ವ, ಅರ್ಧ ಕಪ್ ಬೇಕಾಗತ್ತೆ ಅಂತ, ಅದಕ್ಕೋಸ್ಕರ ಪ್ಯಾನಿಗೆ ಹಾಕಿ ಅದನ್ನು ಕರಗಿಸ್ಬಿಟ್ಟು ತೋರಿಸಿದ್ದು. ನೀವು ಗ್ಯಾಸ್ ಹಚ್ಚೋ ಅವಶ್ಯಕತೆಯೇ ಇಲ್ಲ, ಯಾಕೆಂದರೆ ಯಾವುದೋ ಒಂದು ಪಾತ್ರೆ ಬಿಸಿ ಇತ್ತು ಅಂತ ಅಂದರೆ ನೀವು ತುಪ್ಪದ ಡಬ್ಬನ ಅದ್ರ ಮೇಲಿಟ್ಟರೆ ತುಪ್ಪ ಈಸಿಯಾಗಿ ಮೆಲ್ಟ್ ಆಗೋಗುತ್ತೆ. ಆಗ ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ತಗೊಂಡು ನೀವು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಆರಾಮಾಗಿ ಮಾಡ್ಬೋದು. ಅಥವಾ ಹಾಲು ಕಾಸಿರ್ತೀರ, ಆ ಪಾತ್ರೆ ಮೇಲೆ ಇಟ್ಟರೂ ಕೂಡ ತುಪ್ಪ ಕರ್ಗಿ ಹೋಗುತ್ತೆ. ಅಥವಾ ಟೀ ಮಾಡ್ತಾ ಇರ್ತೀರ, ಆ ಪಾತ್ರೆ ಮೇಲ್ಗಡೆ ತುಪ್ಪದ ಡಬ್ಬ ಹಿಡಿದ್ರೆ ತುಪ್ಪ ಕರ್ಗಿ ಹೋಗುತ್ತೆ, ಮಾಡ್ಬೋದು. ನಾನಿಲ್ಲಿ ವೀಡಿಯೋಗೋಸ್ಕರ ತೋರಿಸ್ತಾ ಇರೋದ್ರಿಂದ ಇದನ್ನು ಕರಗಿಸಿ ತೋರಿಸ್ಬೇಕಾಗಿತ್ತು, ಹೀಗಾಗಿ ಗ್ಯಾಸನ್ನು ಆನ್ ಮಾಡ್ಕೊಂಡಿದ್ದೀನಿ. ಒಂದು ಬಿಸಿ ಪಾತ್ರೆ ಮೇಲೆ ಇಟ್ಟರೆ ಈಸಿಯಾಗಿ ತುಪ್ಪ ಕರಗುತ್ತೆ. ಆಗ ಗ್ಯಾಸನ್ನು ಹಚ್ಚದೇನೆ ನೀವು ಈ ಸ್ವೀಟನ್ನು ಮಾಡ್ಕೊಳ್ಬೋದು. ನಂತರ ನಾನಿಲ್ಲಿ ಒಂದು ಸ್ವೀಟ್ ಬಾಕ್ಸನ್ನು ತೊಗೊಂಡಿದ್ದೀನಿ. ನೀವು ಒಂದು ತಟ್ಟೆ ಅಥವಾ ಟ್ರೇ ಇದ್ದರೆ ಟ್ರೇಗೆ ಅಥವಾ ಲಂಚ್ ಬಾಕ್ಸಿಗೂ ಇದನ್ನು ಹಾಕ್ಕೊಳ್ಬೋದು. ಈ ಕವರ್ ಇತ್ತು ಇದರಲ್ಲಿ ಸ್ವೀಟ್ದು, ನಾನು ಈಸಿಯಾಗಿ ಡಿಮೋಲ್ಡ್ ಮಾಡ್ಬೋದು ಅಂತ ಈ ಕವರನ್ನು ಹಾಗೇ ಹಾಕ್ತಾಯಿದ್ದೀನಿ. ನಾವೇನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ.
ಈಗ ಒಂದು 10 ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. 10 ನಿಮಿಷದ ನಂತರ ನೋಡಿ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕೂಡ ನೀವು ಕಟ್ ಮಾಡ್ಕೊಳ್ಬೋದು, ತುಂಬ ಏನು ಗಟ್ಟಿ ಆಗೋದಿಲ್ಲ, ಇದು ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೋಡಿ ಮಾರ್ಕ್ ಮಾಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಇದನ್ನ ಫ್ರಿಜ್ಜಲ್ಲಿ ಇಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನಾರ್ಮಲ್ ರೂಮ್ ಟೆಂಪ್ರೇಚರ್ನಲ್ಲೇ ಇದು ಸೆಟ್ ಆಗಿಬಿಡುತ್ತೆ. ಇಲ್ಲ ನಿಮಗೆ ಕ್ವಿಕ್ಕಾಗಿ ಬೇಕು ಅಂತ ಆದರೆ ಒಂದು 2 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ಈಸಿಯಾಗಿ ಸೆಟ್ಟಾಗಿ ಹೋಗ್ಬಿಡುತ್ತೆ. ಹಾಗಂತ ಜಾಸ್ತಿ ಹೊತ್ತು ಇಟ್ಟರೂ ಕೂಡ ಗಟ್ಟಿ ಆಗುತ್ತೆ. ನೋಡಿ ನಾನಿವಾಗ ಫ್ರಿಜ್ಜಲ್ಲೇನೂ ಇಟ್ಟಿಲ್ಲ, ಒಂದು 3/4 ಗಂಟೆ ನಾನು ಇದನ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಇವಾಗ ಇದನ್ನು ಡಿಮೋಲ್ಡ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಈಗ ಇದು ಕೆಳಗಡೆ ಏನು ಕವರ್ ಇತ್ತಲ್ಲ ಇದನ್ನು ತೆಗಿತಾ ಇದ್ದೀನಿ. 1 ಕಪ್ ಹುರ್ಗಡ್ಲೆಗೆ ಅರ್ಧ ಕಪ್ ತುಪ್ಪ ಬೇಕಾಗತ್ತೆ. ನೀವೇನಾದರೂ ಸ್ವಲ್ಪ ತುಪ್ಪನ ಕಡಿಮೆ ಹಾಕಿದರೆ ಈ ರೀತಿ ಪೀಸ್ ಮಾಡುವಾಗ ಅದು ಪುಡಿ ಪುಡಿ ಆಗುತ್ತೆ. ಈ ರೀತಿ ನೈಸಾಗಿ ಪೀಸ್ಗಳು ಬರೋದಿಲ್ಲ, ಪುಡಿ ಆಗುತ್ತೆ. ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ಪೀಸ್ಗಳು ಬರೋದಿಲ್ಲ. ಹೀಗಾಗಿ ಕರೆಕ್ಟಾಗಿ ತುಪ್ಪನ ಹಾಕ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು 90s kids all time favourite ಅಂತಲೇ ಹೇಳ್ಬೋದು. ಇದು 4 ಅಣೆ 8 ಅಣೆಗೆಲ್ಲ ಸಿಗ್ತಾ ಇತ್ತಲ್ವ, ಅದೇ halkova. ಈಸಿಯಾಗಿ ತುಂಬಾ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಾರ್ಮಲಾಗಿ ಹಾಲ್ಕೋವಾನ ಮಾಡುವಾಗ ಮೈದಾ ಹಿಟ್ಟನ್ನು ಬಳಸ್ತಾರೆ, ಆದರೆ ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋ ದೃಷ್ಟಿಯಿಂದ ನಾನಿಲ್ಲಿ ಹುರ್ಗಡ್ಲೆಯಲ್ಲಿ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.